ಒಂದು ಸಭಾ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ಈ ಒಂದು ಕಾರ್ಯಕ್ರಮ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಮಂಗಳೂರು ಇದರ ಸಹಯೋಗದಲ್ಲಿ ನಡೆಯುತ್ತಾ ಇದೆ. ಶ್ರೀ ದುರ್ಗಾಪರಮೇಶ್ವರಿ ಯಕ್ಷಗಾನ ಯುವಕ ಮಂಡಲ ರಿಜಿಸ್ಟರ್ಡ್ ಕಿನ್ಯ ಈ ಸಂಘವು ಸತತವಾಗಿ ತಮ್ಮ ಈ ಸುತ್ತಮುತ್ತಲಿನ ಪರಿಸರದಲ್ಲಿ ಯಕ್ಷಗಾನದ ಒಂದು ಹುಟ್ಟಿಗೆ ಕಾರಣವಾಗಿ ಅದೆಷ್ಟು ಕಲಾವಿದರನ್ನು ಕಲಾ ಪ್ರಪಂಚಕ್ಕೆ ಕೊಟ್ಟಂತಹ ಹೆಮ್ಮೆಯ ಒಂದು ಸಂಸ್ಥೆಯಾಗಿರುತ್ತದೆ. ಇವತ್ತು ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಬೆಂಗಳೂರು ಇದರ ಸಹಯೋಗದಲ್ಲಿ ನಡೀತಾ ಇರುವಂತಹ ಈ ಒಂದು ಕಾರ್ಯಕ್ರಮದ ಸಭಾ ಕಾರ್ಯಕ್ರಮ ಈಗ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ನಮ್ಮ ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಿದ್ದಾರೆ ಸಂಘದ ಗೌರವಾಧ್ಯಕ್ಷರಾದಂತಹ ಶ್ರೀ ಟಿ ರಾಮಯ್ಯ ಕಿಲ್ಲೆಯವರು. ಅದೇ ರೀತಿಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ ಶ್ರೀ ಮೋಹನ್ ದಾಸ್. ಅದೇ ರೀತಿಯಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಜೊತೆ ರಾಜಶೇಖರ್ ಉಚ್ಚಿಲ ದೂರದ ಮುಂಬೈನಿಂದ ನಮ್ಮೆಡೆಗೆ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಶ್ರೀ ಬಾಬು ಶ್ರೀಶಾಸ್ತ್ರ ಕಿನ್ಯ ಸಂಚಾಲಕರು, ಅದೇ ರೀತಿಯಲ್ಲಿ ಕೃಷ್ಣಪ್ಪ ಕಿನ್ಯ ನಮ್ಮ ಸಂಘದ ಹಿರಿಯ ಸದಸ್ಯರು ಮತ್ತು ನಮ್ಮ ಯಕ್ಷಗಾನ ಅಕಾಡೆಮಿಯ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಬೆಂಗಳೂರು ಇದರ ಸದಸ್ಯರಾಗಿ ಕರ್ನಾಟಕ ಸರ್ಕಾರದಿಂದ ಆಯ್ಕೆಗೊಂಡಿರ್ತಾರೆ. ಎಲ್ಲ ಅತಿಥಿಗಳನ್ನು ವೇದಿಕೆಗೆ ಕರೆತರಬೇಕಾಗಿ ಸಂಘದ ಪದಾಧಿಕಾರಿಗಳಲ್ಲಿ ಭಿನ್ನವಿಸ್ತಾ ಇದ್ದೇನೆ. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಸಂಕಬೈಲ್ ಸತೀಶ್ ಅಡಪ ಇವರು ಬರ್ ಬರ್ಲಿಕ್ಕಿದ್ದಾರೆ. ಕಾರ್ಯನಿಮಿತ್ತ ಸ್ವಲ್ಪ ತಡ ಆಗ್ತಾ ಇದ್ದೇವೆ. ಆದಂತಹ ಎಲ್ಲ ನಮ್ಮ ಪೂರ್ವಕವಾಗಿ ಒಂದೇ ಮಾತಿನಲ್ಲಿ ಯಕ್ಷಗಾನ ಕಾರ್ಯಕ್ರಮ ನಿರಂತರವಾಗಿ ಐವತ್ತೈದನೇ ವರ್ಷ ಇಲ್ಲಿ ನಡೀತಾ ಇರಬೇಕಿದ್ರೆ ಅದರ ಹಿಂದೆ ಸಂಘದ ಹಿರಿಯರಿಂದ ತೊಡಗಿ ಇವತ್ತಿನ ಕಿರಿಯರವರೆಗೆ ಎಲ್ಲರ ಇಚ್ಛಾಶಕ್ತಿ ಕಾರಣವಾಗಿ ಇವತ್ತಿನವರೆಗೆ ಸುಸೂತ್ರವಾಗಿ ದೇವರ ದಯದಿಂದ ನಡೆಯುತ್ತಾ ಇದೆ. ಕಲಾಮಾತೆ ದುರ್ಗಾ ಪರಮೇಶ್ವರಿ ದೇವರು ಈ ಸಂಘದ ಸೇವೆಯನ್ನು ಸ್ವೀಕರಿಸಿ ನಮಗೆಲ್ಲರಿಗೂ ಕೂಡ ಅನುಗ್ರಹವನ್ನು ನೀಡಿದ್ದಾರೆ. ಇವತ್ತು ಬಂದು ಸೇರಿದಂತಹ ಎಲ್ಲ ನಮ್ಮ ಸಭಿಕರಿಗೆ, ಕಲಾಸಕ್ತರಿಗೆ, ಅದೇ ರೀತಿಯಲ್ಲಿ ಮಾಧ್ಯಮದ ಮಿತ್ರರಿಗೆ ಎಲ್ರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಕಾರ್ಯಕ್ರಮವನ್ನು ಮಹಾಗಣಪತಿ ದೇವರನ್ನು ಸ್ಮರಿಸುತ್ತಾ, ನಮ್ಮ ಆರಾಧ್ಯ ಮಾತೆ ದುರ್ಗಾ ಪರಮೇಶ್ವರಿ ದೇವರನ್ನು ಕೂಡ ಸ್ಮರಿಸುತ್ತಾ ಉದ್ಘಾಟನೆಯೊಂದಿಗೆ ಆರಂಭಿಸುವುದಕ್ಕೆ ಚಾಲನೆ ನೀಡ್ತಾ ಇದ್ದೇವೆ. ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ಸಂಘದ ಹಿರಿಯರು ಗೌರವಾಧ್ಯಕ್ಷರು ಆದಂತಹ ಶ್ರೀ ಟಿ ರಾಮಯ್ಯ ಕಿಲ್ಲೆ ಇವರಲ್ಲಿ ವಿಜ್ಞಾಪಿಸಿಕೊಳ್ತಾ ಇದ್ದೇನೆ.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯುರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಯೋತಿ ಶುಕ್ಲಸ್ಯ ದೇಶಸ್ಯ ದೇವಾನಾಂ ಸತತ ಪ್ರಿಯ ಪ್ರಭಾಕರೋ ಮಹಾತೇಜೋ ದೀಪೋಯಂ ಪ್ರತಿಗೃಹ್ಯತಾಂ. ಸರ್ಕಾರದಿಂದ ನಿಯೋಜನೆಗೊಂಡು ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯಲ್ಲಿ, ಅದೇ ರೀತಿಯಲ್ಲಿ ಮೂಡಲಪಾಯ ಈ ಯಕ್ಷಗಾನಕ್ಕೂ ಕೂಡ ಅವರದ್ದ ತೆಂಕುತಿಟ್ಟು ಹಾಗೂ ಬಡಗು, ಅದೇ ರೀತಿಯಲ್ಲಿ ಬಡಾ ಬಡಗು. ಈಗ ಅದಕ್ಕೆ ಪ್ರತ್ಯೇಕ ಅಕಾಡೆಮಿ ಆಗಿದೆ. ಮುಂಚೆ ಎಲ್ಲ ಒಂದೇ ಸಂಸ್ಥೆಯ ಅಡಿಯಲ್ಲಿ ಕೆಲಸ ಮಾಡ್ತಾ ಇತ್ತು. ಯಕ್ಷಗಾನ ಅಕಾಡೆಮಿಯ ಒಂದು ಸಹಯೋಗ ನಮಗೆ ಸಿಗಬೇಕಿದ್ರೆ ನಮ್ಮ ಕೃಷ್ಣಪ್ಪಣ್ಣ ಆ ಅಕಾಡೆಮಿಯಲ್ಲಿ ಸದಸ್ಯರಾಗಿದ್ದರಿಂದ ಅದು ಸಾಧ್ಯವಾಗಿದೆ. ಮಾತ್ರ ಅಲ್ಲ, ಇವತ್ತು ನಮ್ಮ ಸುತ್ತಮುತ್ತಲಿನ ಹಲವಾರು ಕಡೆ ಯಕ್ಷಗಾನದ ತರಬೇತಿಗಳನ್ನು ನೀಡ್ತಾ ಇರುವಂತಹ ಎಷ್ಟೋ ಗುರುಗಳಿಗೆ ಆ ಅಕಾಡೆಮಿಯಿಂದ ನೀಡಲ್ಪಡುವ ಸಹಾಯಧನವನ್ನು ಕೂಡ ನೀಡುವುದರ ಮೂಲಕ ಅಕಾಡೆಮಿ ನಮ್ಮ ಜೊತೆ ಇದೆ ಎನ್ನುವುದನ್ನು ಅವರು ಶ್ರುತಪಡಿಸಿದ್ದಾರೆ. ಇವತ್ತಿನ ಈ ಒಂದು ಸುಂದರವಾದಂತಹ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಹಿರಿಯರಾದಂತಹ ಶ್ರೀ ಟಿ ರಾಮಯ್ಯ ಕಿಲ್ಲೆ ಇವರಿಂದ ಹಿತನುಡಿ.
ಆರಾಧ್ಯ ಮಾತೆ ದುರ್ಗಾ ಪರಮೇಶ್ವರಿ ದೇವರನ್ನು ಮನಸಾ ಸ್ಮರಿಸುತ್ತಾ, ನಿರಂತರವಾಗಿ ಈ ಕ್ಷೇತ್ರದಲ್ಲಿ ಐವತ್ತೈದು ವರ್ಷಗಳ ನಿಮ್ ವರೆಗೆ ನಡೆದುಕೊಂಡು ಬರ್ತಿರುವಂಥ ಈ ಕಾರ್ಯಕ್ರಮ ನಮ್ಮ ದೇವರ ಕೃಪೆಯಿಂದ ನಡೀತಾ ಇದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ನಾವು ಸರಳ ರೀತಿಯಲ್ಲಿ ಆಚರಿಸಲಾಗಿ ತೀರ್ಮಾನಿಸಿದ್ದೇವೆ. ಸಮಯದ ಅಭಾವ ಕೂಡ ಇರುವುದರಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರನ್ನು ಸ್ವಾಗತಿಸ್ತಾ, ಕರ್ನಾಟಕ ಸರ್ಕಾರದಿಂದ ನಮ್ಮ ಸಂಸ್ಥೆಗೆ ಸಿಕ್ಕಿದಂಥ ಈ ಒಂದು ಬಳುವಳಿ ಅಂತ ಹೇಳ್ಬೋದು. ನಮ್ಮ ಸಂಘದ ಹಿರಿಯ ಕಾರ್ಯಕರ್ತರು, ಯಕ್ಷಗಾನದ ಗುರುಗಳು ಆಗಿ ಸೇವೆ ಸಲ್ಲಿಸಿರುವಂಥ ಕೃಷ್ಣಪ್ಪ ಕಿನ್ಯಾರವರ ಸಾಧನೆಯಿಂದ ಈ ಪ್ರಶಸ್ತಿ ಇದು ನಮ್ಮ ಪಾಲಿಗೆ ಸಿಕ್ಕಿದೆ. ದಕ್ಷಿಣ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಕಡೆಯಲ್ಲಿ ಕೂಡ ಇದರ ಸದಸ್ಯರಿದ್ದಾರೆ. ಆದರೂ ಕೂಡ ನಮಗೆ ಸಿಕ್ಕಿರುವುದಕ್ಕೆ ನಾವು ತುಂಬ ಹೆಮ್ಮೆ ಪಡ್ತಾ ಇದ್ದೇವೆ. ಇನ್ನು ಮುಂದೆ ಕೂಡ ಅವರಿಗೆ ಈ ಕ್ಷೇತ್ರದಲ್ಲಿ ಇನ್ನಷ್ಟು ಮುಂದುವರಿದು ಈ ಕಲಾ ಸೇವೆ ಮುಂದುವರಿಸುವಲ್ಲಿ ದೇವರ ಕೃಪೆ ಇರಲಿ ಅಂತ ಭಾವಿಸ್ತಾ, ನಮ್ಮ ಸಂಘದ ವರ್ಷದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ತಮ್ಮೆಲ್ಲರನ್ನು ಸ್ವಾಗತಿಸ್ತಾ, ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಸ್ವಾಗತಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಕಳೆದ ಬಾರಿ ಪಡೆದಂತಹ ಐವತ್ತ ಎರಡನೇ ವರ್ಷದ ಆ ಸಂದರ್ಭದಲ್ಲಿ ಪಡೆದಿರುವುದು ನಮ್ಮ ಶ್ರೀ ದುರ್ಗಾಪರಮೇಶ್ವರಿ ಯಕ್ಷಗಾನ ಯುವಕ ಮಂಡಲ ಕಿನ್ಯ ಇದರ ಒಂದು ಹೆಮ್ಮೆಯ ವಿಚಾರವಾಗಿದೆ. ಇವತ್ತು ಈ ಕಾರ್ಯಕ್ರಮ ಎನ್ನುವುದು ಇಲ್ಲಿ ನಡೀಬೇಕಿದ್ರೆ ಇದಕ್ಕೆ ನಮ್ಮ ಗುರುಗಳು, ಅದರಲ್ಲಿಯೂ ಕೂಡ ಇವತ್ತಿನ ಈ ಯಕ್ಷಗಾನ ಕಾರ್ಯಕ್ರಮ ನಡೀಬೇಕಿದ್ರೆ ಕೃಷ್ಣಪ್ಪಣ್ಣ, ಅದೇ ರೀತಿಯಲ್ಲಿ ಜಗದೀಶ್ ಇವರೆಲ್ಲ ತುಂಬಾ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಇವತ್ತು ನಡೆಸುವ ಹಾಗಾಗಿದೆ. ನಮ್ಮ ಇವತ್ತಿನ ವೇದಿಕೆಯಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾದಂತಹ, ಅದೇ ರೀತಿಯಲ್ಲಿ ಶಾರದಾ ಶಿಕ್ಷಣ ಸಮೂಹ ಸಂಸ್ಥೆಯ ಪಿ ಯು ವಿಭಾಗದ ಪ್ರಾಂಶುಪಾಲರು ಆದಂತಹ ಮೋಹನ್ ದಾಸ್ ಸರ್ ಅವರಿದ್ದಾರೆ. ಅವರಿಂದ ನಮ್ಮನ್ನುದ್ದೇಶಿಸಿ ಹಿತನುಡಿ.
ಇವತ್ತು ನಮಗೆ ತುಂಬ ಸಂತೋಷದ ವಿಷಯ ಯಾಕೆಂದ್ರೆ ಶ್ರೀ ದುರ್ಗಾಪರಮೇಶ್ವರಿ ಯಕ್ಷಗಾನ ಯುವಕ ಮಂಡಲ ಸತತ ಐವತ್ತೈದು ವರ್ಷದಿಂದ ತಮ್ಮ ಯಕ್ಷಗಾನ ಸೇವೆಯನ್ನು ಮಾಡ್ತಾ ಬಂದಿದೆ. ಆ ಮಾಡಿದಂತಹ ಸೇವೆಗೆ ಆ ದೇವಿಯ ಕೃಪಾ ಕಟಾಕ್ಷವೇನ ಎನ್ನುವಂತೆ ನಮ್ಮ ಸದಸ್ಯರಾಗಿರುವಂತಹ, ಹಿರಿಯ ಸದಸ್ಯರಾಗಿರುವಂತಹ, ನಾಟ್ಯಗುರು ಆಗಿರುವಂತಹ ಶ್ರೀಯುತ ಕೃಷ್ಣಪ್ಪ ಕಿನ್ಯರವರಿಗೆ ಯಕ್ಷಗಾನ ಅಕಾಡೆಮಿ ಬೆಂಗಳೂರು ಇದರ ಸದಸ್ಯತ ಕರ್ನಾಟಕ ಗಣ ಸರ್ಕಾರದಿಂದ ಅವರು ನಿಯುಕ್ತಿಗೊಂಡಿದ್ದಾರೆ. ಅದು ನಮ್ಮ ಸಂಘಕ್ಕೆ ಸಂದಂತಹ ಗೌರವ, ನಮಗೆಲ್ಲರಿಗೂ ಕೂಡ ಹೆಮ್ಮೆ. ಯಾಕೆಂದ್ರೆ ಯಕ್ಷಗಾನವನ್ನೇ ತನ್ನ ಧ್ಯೇಯವನ್ನಾಗಿ ಇಟ್ಟುಕೊಂಡು ಸೇವೆಯನ್ನು ಮಾಡುತ್ತಿರುವಂತಹ ಕೃಷ್ಣಪ್ಪ ಕಿನ್ಯವರವರ ಆ ಸೇವೆಗೆ ಸಂದಂತಹ ಗೌರವ. ಅದೇ ರೀತಿ ನಮಗೆ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಯಕ್ಷಗಾನ ಪ್ರದರ್ಶನ ನೀಡುವುದಕ್ಕೆ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ನಮ್ಮ ಜೊತೆ ಸೇರಿಕೊಂಡಿದೆ. ಇದು ಕೂಡ ತುಂಬಾ ಖುಷಿಯನ್ನು ನೀಡುವಂತ ವಿಚಾರ. ಯಾವುದೇ ಪ್ರತಿಫಲಾಪೇಕ್ಷೆಯನ್ನು ಇಲ್ಲದೆ ಸಂಘದ ವಠಾರದಲ್ಲಿ ಸಂಘದಲ್ಲಿ ಯಕ್ಷಗಾನ ತರಬೇತಿಯನ್ನು ನೀಡಿ ಅದೆಷ್ಟೋ ಮಕ್ಕಳಿಗೆ ಒಂದು ರೀತಿಯಾದಂತಹ ಯಕ್ಷಗಾನದ ಬಗ್ಗೆ ಅಭಿರುಚಿ, ಆ ಯಕ್ಷಗಾನ ನಾಟ್ಯವನ್ನು ತರಬೇತಿ ಪಡೆಯುವಂತಹ ಒಂದು ಅವಕಾಶವನ್ನು ಕೂಡ ಸಂಘ ಮಾಡಿಕೊಟ್ಟಿದೆ. ಇದಕ್ಕೆಲ್ಲರಿಗೂ ಕೂಡ ಮುಖ್ಯ ಕಾರಣರು ನಮ್ಮ ಹಿರಿಯರಾದ ಶ್ರೀಯುತ ರಾಮಯ್ಯ ಕಿಲ್ಲೆರೆಯವರು ಹಾಗೂ ಬಾಬು ಶಾಸ್ತ್ರ ಕಿನ್ಯ, ಅದೇ ರೀತಿ ಕೃಷ್ಣಪ್ಪ ಕಿನ್ಯ ಹಾಗೂ ಪ್ರತಿಯೊಬ್ಬ ಸಂಘದ ಸದಸ್ಯರು. ಈ ಸಂಘದ ಇರುವಂತಹ ಸಂಘಟಿತವಾದಂತಹ ಸಂಘದ ಪ್ರತಿಯೊಂದು ಸದಸ್ಯರ ಆ ಸೇವಾ ಮನೋಭಾವದಿಂದಾಗಿ ಇಂಥ ಒಂದು ಸೇವೆಯನ್ನು ಸತತ ಐವತ್ತೈದು ವರ್ಷಗಳಿಂದ ನಾವು ನಡೆಸಿಕೊಂಡು ಬರಲಿಕ್ಕೆ ಸಾಧ್ಯ ಆಗಿದೆ. ಅದೇ ರೀತಿ ಉಚಿತವಾದಂತಹ ಯಾವುದೇ ಶುಲ್ಕವನ್ನು ಪಡೆಯದೆ ಧರ್ಮಾರ್ಥವಾದಂತಹ ಯಕ್ಷಗಾನ ನಾಟ್ಯ ತರಬೇತಿಯನ್ನು ನೀಡುತ್ತಾ ಮಕ್ಕಳಲ್ಲಿ ಯಕ್ಷಗಾನದ ಬಗ್ಗೆ ಅಭಿರುಚಿಯನ್ನು ಮೂಡುತ್ತ ಮೂಡಿಸುವಂತಹ ಒಂದು ಧ್ಯೇಯವನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಇದೆಲ್ಲವೂ ಕೂಡ ಈ ಯಕ್ಷಗಾನಕ್ಕೆ ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಯುವಕ ಮಂಡಲದ ಒಂದು ಸೇವೆ. ಈ ಸೇವೆ ಇನ್ನೂ ಕೂಡ ಮುಂದುವರಿಯಬೇಕು. ಅದಕ್ಕೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಸಹಾಯ ಸಹಕಾರ ಅತಿ ಅಗತ್ಯ. ಅದಕ್ಕೂ ಇವತ್ತು ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಸಂಘದ ಈ ಸೇವಾ ಬಯಲಾಟವನ್ನು ತಾವೆಲ್ಲರೂ ನೋಡಿ ಆನಂದಿಸಬೇಕು. ಜೊತೆಗೆ ನಮಗೆ ಸಹಾಯಹಸ್ತವನ್ನು ನೀಡುತ್ತಿರುವಂತಹ ಯಕ್ಷಗಾನ ಅಕಾಡೆಮಿ ಬೆಂಗಳೂರು ಅದರ ಸದಸ್ಯರಾಗಿರುವಂತಹ ಶ್ರೀಯುತ ಕೃಷ್ಣಪ್ಪ ಕಿಂಜರ್ ಅವರಿಗೆ ನಾನು ವೈಯಕ್ತಿಕವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ಯಕ್ಷಗಾನದ ಬಗ್ಗೆ ಅಭಿರುಚಿಯನ್ನು ಮೂಡಿಸಿಕೊಂಡು ಆ ಯಕ್ಷಗಾನವನ್ನು ಶಾಶ್ವತವಾಗಿ ನಮ್ಮ ಈ ಭೂಮಿಯಲ್ಲಿ ಇರುವಂತೆ ನಾವು ಕಾಪಾಡಿಕೊಂಡು ಬರಬೇಕು, ಸಂರಕ್ಷಿಸಬೇಕೆಂಬುದಾಗಿ ಆಶಿಸ್ತಾ ನನ್ನ ಮಾತಿನಿಂದ ವಿರಮಿಸ್ತೇನೆ. ಜೈ ಹಿಂದ್.
ಯಕ್ಷಗಾನ ಯುವಕ ಮಂಡಲದಲ್ಲಿ ಪ್ರತಿ ವಾರ ವಾರವೂ ಕೂಡ ತರಬೇತಿ, ಯಕ್ಷಗಾನದ ತರಬೇತಿ ನೀಡ್ತಾ ಇರುವಂಥದ್ದು. ನಾ ಗುರುಗಳಿಗೆ ಯಕ್ಷಗಾನಕ್ಕೆ ಮೇಳದಲ್ಲಿರುವುದರಿಂದ ಬಹುಶಃ ಇನ್ನು ಆ ಮಳೆಗಾಲದಲ್ಲಿ ಅವರು ಆ ತರಬೇತಿಯನ್ನು ಕೊಡ್ತಾ ಇರ್ತಾರೆ. ಮಕ್ಕಳು ತಯಾರಾಗ್ತಾ ಇದ್ದಾರೆ. ಇಂತಹ ಒಂದು ಕೆಲಸದ ಜೊತೆಯಲ್ಲಿ ಸಮಾಜಮುಖಿಯಾದ ಕೆಲಸವನ್ನು ಕೂಡ ಯಕ್ಷಗಾನ ಸಂಘ ಮಾಡ್ತಾ ಬಂದಿರುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಆ ಕಳೆದ ಐವತ್ತನೇ ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಐವತ್ತು ದಿನಗಳ ಭಜನಾ ಕಾರ್ಯಕ್ರಮ, ಐವತ್ತು ಕಡೆಗಳಲ್ಲಿ ಯಕ್ಷಗಾನ ತಾಳಮದ್ದಳೆ ಕಾರ್ಯಕ್ರಮ, ಇಂತಹ ಒಂದು ಕೆಲಸವನ್ನು ಮಾಡುವುದರ ಮೂಲಕವಾಗಿ ಅರ್ಹವಾಗಿ ರಾಜ್ಯೋತ್ಸವ ಪ್ರಶಸ್ತಿಗೆ ಪಾತ್ರವಾಗಿದೆ ಈ ಸಂಘ ಅಂತ ಹೇಳುವುದರಲ್ಲಿ ನಮಗೆಲ್ಲ ತುಂಬಾ ಹೆಮ್ಮೆ ಇದೆ ಮತ್ತು ಆ ಬಗ್ಗೆ ಅಭಿಮಾನವೂ ಇದೆ. ನಮ್ಮ ಯಕ್ಷಗಾನದ ಕಾರ್ಯಕ್ರಮಗಳಿಗೆ ಬರುವಂತಹ ನಮ್ಮ ಕಲಾವಿದರು ಕೂಡ ಹಾಗೆ. ನಮ್ಮ ಕಿನ್ಯದ ಸಂಘದ ಕಾರ್ಯಕ್ರಮ ಅಂತ ಹೇಳುವಾಗ ಎಲ್ಲ ಕಲಾವಿದರು ಕೂಡ ನಮ್ಮ ಆತ್ಮೀಯರೇ. ಯಾವುದೇ ರೀತಿಯ ಫಲಾಪೇಕ್ಷೆಯ ಬಗ್ಗೆ ಅಥವಾ ಒಂದು ನಿರೀಕ್ಷೆ ಇಟ್ಟು ನಮ್ಗೆ ಇಷ್ಟೇ ಅಂತ ಹೇಳಿ ಯಾವ ಭಾವದಿಂದಲೂ ಬರುವಂಥದ್ದಲ್ಲ. ದೇವರ ಬಾಗಿಲಿನಲ್ಲಿ ಆಗುವಂತಹ ಈ ಒಂದು ಕಾರ್ಯಕ್ರಮ, ಅದರಲ್ಲಿ ನಮ್ಮ ಸೇವೆ ಎನ್ನುವ ಉದ್ದೇಶದಿಂದ ಬರುವಂತಹ ಕಲಾವಿದರೇ ನಮ್ಮಲ್ಲಿರುವುದು. ಅವರೆಲ್ಲರಿಗೂ ಕೂಡ ದೇವರಲ್ಲಿ ಆಯುರ ಆರೋಗ್ಯವನ್ನು ಬೇಡ್ತಾ ಇದ್ದೇವೆ. ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇರುವಂತಹ ಸಂಘದ ಸಂಚಾಲಕರಾಗಿರುವಂತಹ ಬಾಬು ಶ್ರೀಶಾಸ್ತ್ರ ಇವರು ಅವರ ಉಪಸ್ಥಿತಿಯಲ್ಲಿ ಸಮ್ಮತಿಯ ಮೂಲಕವಾಗಿ ಶುಭಾಶಯವನ್ನು ಕೋರಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ರಾಜಣ್ಣ ವಿದ್ವಾನ್ ರಾಮಚಂದ್ರ ಉಚ್ಚಿಲ, ನಮ್ಮ ಜಿಲ್ಲೆಯ ಒಂದು ಹೆಮ್ಮೆ, ಒಂದು ದೊಡ್ಡ ಗೌರವ ಸಲ್ಲಬೇಕು ಅವರಿಗೆ. ಅಂತಹ ಘನ ವಿದ್ವಾಂಸರು ನಮ್ಮ ಉಚ್ಚಿಲದವರು. ಅವರ ಸುಪುತ್ರರಾಗಿದ್ದುಕೊಂಡು ನಾಸಿಕಿನಲ್ಲಿ ಅವರದ್ದಾದಂತಹ ಉದ್ಯಮವನ್ನು ನಡೆಸ್ತಾ ಇದ್ದಾರೆ. ನಾವು ಕೆಲವು ಬಾರಿ ನಾಸಿಕಿಗೆ ಹೋಗಿದ್ದೇವೆ. ಅಲ್ಲಿ ಹೋದಾಗ ಅವರ ಒಂದು ಪ್ರೀತಿ, ಅವರ ಒಂದು ವ್ಯವಸ್ಥೆ ಬಹಳ ಚೆನ್ನಾಗಿ ಮಾಡುವವರು. ಅಲ್ಲಿ ನಮ್ಮ ರಾಜಣ್ಣ ಅಂತ ಹೇಳಿದರೆ ಒಂದು ಗುರುಸ್ಥಾನದಲ್ಲಿರುವವರು. ರಾಜಣ್ಣನ ಮಾತಿಗೆ ಅಲ್ಲಿದ್ದ ಅಷ್ಟೂ ಜನ ದೊಡ್ಡ ದೊಡ್ಡ ಉದ್ಯಮಿಗಳೇ. ನಾವು ವೇಷ ಮಾಡುವಾಗ ಅವರನ್ನೆಲ್ಲ ನೋಡಿದ್ದೇವೆ, ಸಾಮಾನ್ಯರ ಹಾಗೆ ಕಾಣ್ತಾರೆ. ಆದ್ರೆ ಒಬ್ಬೊಬ್ಬರನ್ನು ನೋಡುವಾಗ ಇನ್ನೂರು ಎಕರೆ ದ್ರಾಕ್ಷಿ ತೋಟದ ದನಿಗಳವರು. ಅವರೆಲ್ಲ ಇವರ ಗರಡಿಯಲ್ಲಿ ಪಳಗಿದವರು. ಅಂತಹ ನಮ್ಮ ರಾಜಣ್ಣ ಇವತ್ತು ಪ್ರೀತಿ ಇಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರ ಮೌನ ಸಮ್ಮತಿಯ ಶುಭಾಶಯಗಳನ್ನು ಹೇಳಿದ್ದಾರೆ.
ಅವರಿಗೂ ಕೂಡ ಪ್ರೀತಿಪೂರ್ವಕವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮನ್ನುದ್ದೇಶಿಸಿ ಸಂಘದ ಹಿರಿಯ ಸದಸ್ಯರು ನಮ್ಮವರೇ, ಆದರೆ ಅಕಾಡೆಮಿಕ್ ಕಾರ್ಯಕ್ರಮ ಆಗುವುದರಿಂದ ನಮ್ಮ ಕೃಷ್ಣಪ್ಪಣ್ಣನವರು ನಮ್ಮನ್ನುದ್ದೇಶಿಸಿ ಮಾತಾಡಬೇಕು. ಸಂಘದ ಗುರುಗಳಾಗಿ ಶ್ರೇಯೋಭಿವೃದ್ಧಿಯಲ್ಲಿ ಗಣನೀಯವಾದಂತಹ ಪಾತ್ರವನ್ನು ವಹಿಸಿದವರು, ಎಷ್ಟೋ ಮಂದಿ ವಿದ್ಯಾರ್ಥಿಗಳನ್ನು ಯಕ್ಷಗಾನ ಲೋಕಕ್ಕೆ ನೀಡಿದವರು. ನಮಗೆ ತುಂಬಾ ಸಂತೋಷ ಇದೆ. ಇವತ್ತು ವೇಷ ಮಾಡುವಂತಹ ಒಬ್ಬ ಹುಡುಗ ಸಂದೀಪ್ ದೋಟ ಅಂತ ಹೇಳಿ ಅವರ ಶಿಷ್ಯ. ಅದೇ ರೀತಿಯಲ್ಲಿ ಸಂದೇಶ್ ಮಂದಾರ ನಮ್ಮ ಪಟ್ಲ ಅವರ ಮೇಳದಲ್ಲಿ, ಪಾವಂಜೆ ಮೇಳದಲ್ಲಿ ಇವತ್ತು ಪ್ರಧಾನ ಹಾಸ್ಯಗಾರರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕೃಷ್ಣಪ್ಪಣ್ಣನವರ ಗರಡಿಯಲ್ಲಿ ಪಳಗಿದಂತಹ ಒಬ್ಬ ವಿದ್ಯಾರ್ಥಿ. ಅದೇ ರೀತಿಯಲ್ಲಿ ಮಾಲಿನಿ ಅಂಚನ್ ಅಂತ ಹೇಳಿ ಒಬ್ಬಳು ಹುಡುಗಿದ್ದಾಳೆ. ಅವರು ಆಳ್ವಾಸಿನ ಒಬ್ಬ ವಿದ್ಯಾರ್ಥಿನಿ. ಪಟ್ಲ ಸಂಭ್ರಮದಲ್ಲಿ ಮಹಿಳಾ ಸಾಧಕಿಯಾಗಿ ಆ ಪ್ರಶಸ್ತಿಯನ್ನು ಪಡ್ಕೊಂಡಂತಹ ಒಬ್ಬ ವಿದ್ಯಾರ್ಥಿನಿ. ಅವರು ಕೂಡ ಕೃಷ್ಣಪ್ಪಣ್ಣನವರ ಶಿಷ್ಯೆ ಅಂತ ಹೇಳುವುದಕ್ಕೆ ಸಂತೋಷ ಇದೆ. ತುಂಬಾ ಜನ ಶಿಷ್ಯರನ್ನು ಯಕ್ಷಗಾನ ಲೋಕಕ್ಕೆ ಕೊಟ್ಟವರು ನಮ್ಮ ಕೃಷ್ಣಪ್ಪಣ್ಣನವರು ನಮ್ಮನ್ನು ಉದ್ದೇಶಿಸಿ.
ಇರುವಂತಹ ಎಲ್ಲ ದೈವ ದೇವರುಗಳು ಹಾಗೆ ಗುರು ಹಿರಿಯರನ್ನು ಪ್ರಾರ್ಥಿಸುತ್ತಾ, ವೇದಿಕೆಯಲ್ಲಿರುವಂತಹ ಹಿರಿಯರಾದಂಥ ಎಲ್ಲರನ್ನು ನೆನೆಸಿಕೊಳ್ಳುತ್ತಾ, ಇಂದಿನ ಈ ಸಭಾ ಕಾರ್ಯಕ್ರಮದಲ್ಲಿ ನಾನು ಯಕ್ಷಗಾನ ಅಕಾಡೆಮಿಯ ಸದಸ್ಯನಾದ ಕಾರಣ ಒಂದೆರಡು ಮಾತನ್ನು ಆಡಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಈಗಿನ ಹೊಸತಾಗಿ ಈಗ ಒಂದು ವರ್ಷ ನಾಡ್ದು ಮಾರ್ಚ್ ಲಾಸ್ಟ್ಗೆ ಆಗ್ತದೆ. ನಾವು ಒಂದು ವರ್ಷ ಅಕಾಡೆಮಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಈ ಒಂದು ವರ್ಷದಲ್ಲಿ ಸಾಧಾರಣ ಸುಳ್ಯದಿಂದ ಈ ಸಮುದ್ರದ ಕಾರ್ಯ, ಕಾಸರಗೋಡಿಂದ ಉಡುಪಿ, ಹಾಗೆ ಮೂಡಲ್ಪಾಯ ಅಂತೇಳಿ ತುಂಬ ಕಡೆ ನಮ್ಮ ಯಕ್ಷಗಾನ ಕಾರ್ಯ ಕಾರ್ಯಕ್ರಮ ಅಕಾಡೆಮಿಯ ಕಾರ್ಯಕ್ರಮ ನಡೆಯುತ್ತಾ ಉಂಟು. ಇದರಲ್ಲಿ ಹೆಚ್ಚಾಗಿ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಆದಷ್ಟು ಎಷ್ಟು ಅನುದಾನ ಸಿಗ್ತದ ಅದನ್ನು ತರುವಂತಹ ಪ್ರಯತ್ನವನ್ನು ನಾನು, ಸಂಕ ಬೈಲಾಡಪ್ಪರು, ನಮ್ಮ ಗುರುರಾಜ್ ಭಟ್ ಇಂಥವ್ರು ತುಂಬ ಮಂದಿ ನಮ್ಮೊಟ್ಟಿಗೆ, ನಾವು ಒಟ್ಟಾಗಿ ಒಂದು ಹತ್ತು ಮಂದಿ ನಮ್ಮ ತೆಂಕಿನವರೇ ಅಕಾಡೆಮಿ ಸದಸ್ಯರಾಗಿದ್ದೇವೆ. ನಾವೆಲ್ಲರೂ ಸೇರಿ ಆದಷ್ಟು ತೆಂಕು ಬಡಗನ್ನೆಯನ್ನು ನಿರಾಕರಣೆ ಮಾಡಲಿಲ್ಲ. ಹಿಂದೆ ಬಡಗಿಗೆ ತೊಂಬತ್ತು ಪರ್ಸೆಂಟ್ ಹೋಗ್ತಾ ಇತ್ತು, ಈಗ ಫಿಫ್ಟಿ ಫಿಫ್ಟಿ ಮಾಡಿದೆ, ಐವತ್ತೈವತ್ತು ಮಾಡಿದ್ದೇವೆ. ಆಚೆ ಐವತ್ತು ಹೋಗಬೇಕು, ಆಚೆ ನಮಗೆ ಬೇಕು ಅಂತ ಹೇಳಿ ನಾವು ಅದರಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಅದು ನಾವು ಏನು ವಿರೋಧ ಕಟ್ಟಿ ಅಲ್ಲ, ಎಲ್ಲರೂ ಒಮ್ಮತದಿಂದ, ಎಲ್ಲರ ಐಕ್ಯಮತ್ಯದಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಅಧ್ಯಕ್ಷರು ತಲ್ಲೂರು ಶಿವಾನಂದ ಶೆಟ್ಟರ್ ಅಂತೇಳಿ ಅವರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಈ ಸಂಘಕ್ಕೆ, ನಮ್ಮ ದುರ್ಗಾಪರಮೇಶ್ವರಿ ಸಂಘಕ್ಕೆ ನಾನು ಸದಸ್ಯನಾಗಿ ಪ್ರಥಮ ಹೋದಾಗ ತೆಂಕಬೈಲು ತಿರುಮಲೇಶ್ವರ ಶಾಸ್ತ್ರಿ ಅವರ ಹಿರಿಯರ ನೆನಪು ಅಂತ ಕಾರ್ಯಕ್ರಮವನ್ನು ಅಕಾಡೆಮಿ ಮುಖಾಂತರ ನಮ್ಮ ಸಂಘದಲ್ಲಿ ಪ್ರಥಮವಾಗಿ ಮಾಡಿದ್ದು. ಆಮೇಲೆ ತುಂಬ ಕಡೆ ಆಯಿತು. ಇದೀಗ ಇಂದು ನಮ್ಮ ಈ ಯಕ್ಷಗಾನ ಅಕಾಡೆಮಿಯಿಂದ ನಮ್ಮ ಈ ಇಂದು ನಡೆಯುವಂಥ ಯಕ್ಷಗಾನ ಪ್ರದರ್ಶನಕ್ಕೆ ಅನುದಾನ ಸ್ವಲ್ಪ ಬರ್ತದೆ. ಅದು ಬಂದರೆ ನಮ್ಮ ಯಕ್ಷ ಯಕ್ಷಗಾನ ಸಂಘಕ್ಕೆ ತುಂಬ ಪ್ರಯೋಜನ ಅಂತ ಹೇಳಿಕೊಂಡು ಆ ಅನುದಾನವನ್ನು ಸಂಘಕ್ಕೆ ತರುವುದಕ್ಕಾಗಿ ನಾನು ಪ್ರಯತ್ನ ಮಾಡಿದ್ದೇನೆ. ನಾನಲ್ಲ, ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡಿದ್ದೇವೆ. ಹಾಗೆ ಮೊನ್ನೆ ಚಂಡಿಕಾಯಾಗ ನಡೆಯುತ್ತಿರುವಂತಹ ಸಂದರ್ಭದಲ್ಲಿ ದಯಾನಂದ ಪಿಲಿಕರು ಇದೇ ಸದಸ್ಯರನ್ನ ಹೇಳಿದ್ರು, ಹೀಗೆ ಒಂದು ಅಲ್ಲಿಗೊಂದು ಇದು ಮಾಡಿ ಅಂತೇಳಿ. ಹಾಗೆ ಅವರು ಕೂಡ ಎರಡು ತಿಂಗಳ ಉಚಿತ ತರಬೇತಿ, ಗುರುಗಳಿಗೆ ಇಪ್ಪತ್ತು ಸಾವಿರ, ಉಪಗುರುಗಳಿಗೆ ಹತ್ತು ಸಾವಿರ, ಹಾಗೆ ಮೂವತ್ತು ಸಾವಿರಕ್ಕೆ ಬಂದ್ ಬಂದ್ ಹದಿನೈದು ಸಾವಿರ ಬಂದಿದೆ, ಹದಿನೈದು ಸಾವಿರ ಈಗ ಪಾಸಾಗಿ ಉಂಟು, ಬರಬಹುದು. ಹಾಗೆ ತುಂಬ ಕೆಲಸವನ್ನು ನಾವು ಇಲ್ಲಿ ಮಾಡುತ್ತಾ ಇದ್ದೇವೆ. ಮಾಡಬೇಕಿದ್ರೆ ನಮಗೆ ಪ್ರೇರಣೆ ಕೊಟ್ಟಂತಹ ಆ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರು, ಹಾಗೆ ನಮ್ಮ ಯಕ್ಷಗಾನ ಸಂಘದಲ್ಲಿ ಆರ್ ಎಸ್ ಎಲ್ ಬರುವಂತಹ ದುರ್ಗಾ ಪರಮೇಶ್ವರಿ ಅಮ್ಮನವರು, ಹಾಗೆ ಗುರು ಹಿರಿಯರು ಎಲ್ಲರೂ ನನಗೆ ಸಹಕಾರ ಕೊಟ್ಟಿದ್ದಾರೆ. ಅವರ ಪೂರ್ಣ ಆಶೀರ್ವಾದದಿಂದ ಈ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವಾಯಿತು ಎನ್ನುವುದನ್ನು ಈ ಮೂಲಕ ಹೇಳ್ತಾ ಇದ್ದೇನೆ. ಇನ್ನೊಂದು ವಿಷಯ ಏನಂದ್ರೆ, ನಾನು ಮತ್ತೆ ಸದಸ್ಯ ಆಳ್ವರು ಈ ದೇವಸ್ಥಾನ ಇತ್ತೀಚೆಗಿನ ಕೆಲವು ವರ್ಷಗಳಿಂದ ಯಾವುದೇ ಪ್ರಸಂಗ ಮಾಡುವುದಿದ್ರು, ಈಗ ತಲಪಾಡಿ ಕ್ಷೇತ್ರ ಮಾತೆಯನ್ನು ಪ್ರಥಮವಾಗಿ ನಾವು ಮಾಡಿದ್ದು ಇದೇ ವೇದಿಕೆಯಲ್ಲಿ ಬ್ರಹ್ಮಕಲಶದಲ್ಲಿ, ಎರಡನೇ ಮಾಡಿದ್ದು ನಮ್ಮ ಬ್ರಹ್ಮಕಲಶ ಬೆಳರಿಂಗೆ ಕಿನ್ಯ ಭಂಡಾರ ಮನೆಯಲ್ಲಿ, ಮೂರನೇ ಸಲ ಮಾಡಿದ್ದು ಇಲ್ಲಿ ಸಾಯಿ ಮಂದಿರ ಮಾಡೋರು, ಅದು ಯಶಸ್ವಿಯಾಗಿದೆ ಕಾರ್ಯಕ್ರಮ. ಹಾಗೆ ಕೆಲವು ಪ್ರಸಂಗವನ್ನು ಬರೆದೆ. ಈಗ ಇಂದಿನ ಪ್ರಸಂಗವನ್ನು ಸದಾಶಿವ ಆಳ್ವರು ಒಬ್ಬರೇ ಕಥೆ ಸಂಗ್ರಹ ಮಾಡಿ ಪದ್ಯ ಬರೆದು ಅದನ್ನು ನಮ್ಮಲ್ಲಿ ಕೊಟ್ಟಿದ್ದಾರೆ. ಈ ಹಿಂದೆ ಒಂದು ಸಲ ಪ್ರಯೋಗ ಆಗಿದೆ ಇಲ್ಲಿ ತುಳು ಅಕಾಡೆಮಿಯಲ್ಲಿ ಅಲ್ವಾ, ಉರ್ವಸ್ಟೋರಲ್ಲಿ ಯಶಸ್ವಿಯಾಗಿದೆ. ಇಂದಿನ ಕಾರ್ಯಕ್ರಮವನ್ನು ನಾವು ಅವರ ಸಹಕಾರ ಮತ್ತೆ ನಾವೆಲ್ಲರೂ ಸೇರಿ ಇದನ್ನು ಯಶಸ್ವಿಗೊಳಿಸುವುದಂತೆ ಪ್ರಯತ್ನಿಸ್ತೇವೆ. ಇದೊಂದು ಅಧಿಕೃತವಾಗಿ ನಾವು ಅಕಾಡೆಮಿಗೆ ಒಂದು ಸಭಾ ಕಾರ್ಯಕ್ರಮ ಮಾಡಬೇಕಿತ್ತು, ಅದನ್ನು ನಿಯೋಜಿಸಿದ್ದೇವೆ. ಹಾಗೆ ರಾಜನವರು ಬಾಂಬೆಯಿಂದ ಬಂದಿದ್ದಾರೆ. ನಾವು ಕಲಾಗಂತ್ರಿಯಲ್ಲಿ ಅದೆಷ್ಟೋ ವರ್ಷ ಒಟ್ಟಿಗೆ ಇದ್ದವರು, ಅವರು ಬಂದದ್ದು ಭಾರಿ ಖುಷಿಯಾಯಿತು. ನಿಮಗೂ ಧನ್ಯವಾದಗಳು. ಹಾಗೆ ಇನ್ನು ಕಾರ್ಯಕ್ರಮದ ಕೊನೆಯ ಅಂಗವಾಗಿ ಧನ್ಯವಾದ ಸಮರ್ಪಣೆ ಆಳ್ವರು. ಹಾಗೆ ಆಳ್ವರು ನಿರೂಪಣೆಯನ್ನು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಅಕಾಡೆಮಿ ಹಾಗೂ ಸಂಘದ ಪರವಾಗಿ ಹೃತ್ಪೂರ್ವಕ ವಂದನೆಗಳು.
ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇನ್ನು ಮುಂದೆ ಬಾಮಕುಮಾರ ಎನ್ನುವಂತಹ ಯಕ್ಷಗಾನ ಪ್ರದರ್ಶನ ಈ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ಅದಕ್ಕಾಗಿ ವೇದಿಕೆಯನ್ನು ತೆರವುಗೊಳಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಬಂದು ಸೇರಿದಂತಹ ಎಲ್ಲ ನಮ್ಮ ಕಲಾ ಬಂಧುಗಳಿಗೆ, ಮಾಧ್ಯಮ ಮಿತ್ರರಿಗೆ, ಅದೇ ರೀತಿಯಲ್ಲಿ ನಮ್ಮ ಸೌಂಡ್ ಸಿಸ್ಟಮ್ ಅನ್ನು ಮಾಡಿದಂತಹ ಕೃಷ್ಣಣ್ಣ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮ ಇವತ್ತು ಇಲ್ಲಿ ನಡೆಯಬೇಕಿದ್ರೆ ದೇವಸ್ಥಾನದ ಆಡಳಿತ ಸಮಿತಿ ವರ್ಷಂಪ್ರತಿ ಈ ಕಾರ್ಯಕ್ರಮ ಮಾಡುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಬಂಧುಗಳೇ, ಬಾಮಲ್ಲ ಬಾಮಕುಮಾರ ಅಂತ ಹೇಳುವ ಈ ಪ್ರಸಂಗ ಇದು ತುಳುನಾಡಿನ ಪಾರ್ದನಾಧಾರಿತವಾದಂತಹ ಒಂದು ಕಥೆ. tulu ತುಳುವಿನಲ್ಲಿ ನಾವು ಸುತ್ತ ಇಡುವುದು ಅಂತ ಹೇಳುವಂತಹ ಕ್ರಮ ಇದೆ. ಅದು ಹೇಗೆ, ಅದು ಯಾಕೆ ಎನ್ನುವುದು ಈ ಕಥೆಯ ಸಾರಾಂಶ. ಎಲ್ಲರೂ ಕೂಡ ಕಥೆಯನ್ನು ವೀಕ್ಷಿಸಿ ಆ ಮೂಲಕವಾಗಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳಿಕೊಳ್ಳುತ್ತಾ ಈ ಒಂದು ಸಭಾ ಕಾರ್ಯಕ್ರಮಕ್ಕೆ ವಿರಾಮವನ್ನು ಘೋಷಿಸ್ತೇವೆ.